ವಿಧೇಯಂ ವಾರ್ಯಂ ಚಾನುಭಯಮುಭಯಂ ಮಿಶ್ರಮಪಿ ತದ್ ವಿಶೇಷೈಃ ಪ್ರತ್ಯೇಕಂ ನಿಯಮವಿಷಯೈಶ್ಚಾಪರಿಮಿತೈಃ ಸದಾನ್ಯೋನ್ಯಾಪೇಕ್ಷೈಃ ಸಕಲಭುವನಜ್ಯೇಷ್ಠಗುರುಣಾ ತ್ವಯಾ ಗೀತಂ ತತ್ವಂ ಬಹುನಯ ವಿವಕ್ಷೇತರವಶಾತ್.
ಸಕಲ ಭುವನ ಜ್ಯೇಷ್ಠ ಗುರುಣ, ಸಕಲ ಭುವನ ಅಂದರೆ ಎಲ್ಲ ಲೋಕಗಳಲ್ಲೂ, ಜ್ಯೇಷ್ಠ ಹಿರಿಯನಾದ, ಗುರುಣ ಗುರುವಾದ, ತ್ವಯ ನಿನ್ನಿಂದ, ಬಹುನಯ ವಿವಕ್ಷೇತರ ವಶಾತ್ ಬಹುನಯ ಅನೇಕ ನಯಗಳ, ವಿವಕ್ಷ ಹೇಳುವ ಇಚ್ಛೆಯ, ಇತರ ನಾಸ್ತಿತ್ವವು, ಅವಿಕ್ಷಯ ವಶಾತ್ ವಶಾತ್ ಅಂದರೆ ವಶದಿಂದ, ವಿಧೇಯಂ ಅಸ್ತಿತ್ವವು, ವಾರ್ಯಂ ನಾಸ್ತಿತ್ವವು, ಅನುಭಯಂ ಚ ಅವ್ಯಾಚ್ಯವು, ಉಭಯಂ ಅಸ್ತಿತ್ವ ನಾಸ್ತಿತ್ವ ಇವೆರಡು, ಮಿಶ್ರಮಪಿ ಮಿಶ್ರವೂ ಆದ, ತತ್ ತತ್ವಂ ಆ ತತ್ವವು, ಪ್ರತ್ಯೇಕಂ ಪ್ರತ್ಯೇಕವಾಗಿ, ಅಪರಿಮಿತೈಹಿ ಅನೇಕವಾದ, ಸದಾನ್ಯೋನ್ಯಾಪೇಕ್ಷೆ ಯಾವಾಗಲೂ ಪರಸ್ಪರ ಅಪೇಕ್ಷೆಯುಳ್ಳ, ನಿಯಮ ವಿಷಯೈ ನಿಯಮಗೋಚರಗಳಾದ, ವಿಶೇಷೈ ವಿಶೇಷಗಳಿಂದ ಗೀತಂ ನಿರೂಪಿಸಲ್ಪಟ್ಟಿದೆ. ಅಂದರೆ ಮೂರು ಲೋಕಕ್ಕೆ ಮಹಾಗುರುಗಳಾದ ತಮ್ಮಿಂದ ಅನೇಕ ನಯಗಳ ವಿವಕ್ಷೆ ಮತ್ತು ಅವಿಕ್ಷೆಯ ಮೂಲಕ ಜೀವಾದಿ ತತ್ವಗಳ ಸ್ವರೂಪವು ನಿರೂಪಿಸಲ್ಪಟ್ಟಿತು. ಅಂತಹ ತತ್ವವು ಸ್ವದ್ರವ್ಯ, ಸ್ವಕ್ಷೇತ್ರ, ಸ್ವಕಾಲ ಮತ್ತು ಸ್ವಭಾವಗಳೆಂಬ ಸ್ವಚತುಷ್ಟಯಾಪೇಕ್ಷೆಯಿಂದ ಅಸ್ಥಿರೂಪವು, ಪರದ್ರವ್ಯ, ಪರಕ್ಷೇತ್ರ, ಪರಕಾಲ ಮತ್ತು ಪರಭಾವಗಳೆಂಬ ಪರಚತುರಾಷ್ಟಯಾಪೇಕ್ಷೆಯಿಂದ ನಾಸ್ತಿ ರೂಪವು, ಉಭಯ ಸ್ವರೂಪವು ಒಮ್ಮೆಯೇ ನಾಸ್ತಿ ಆಸ್ತಿ ರೂಪವಾದ ಉಭಯ ಧರ್ಮಗಳನ್ನು ಹೇಳಲಾಗದಿರುವುದರಿಂದ ಅವ್ಯಕ್ತವು ಪುನಃ ಮಿಶ್ರವು ಅಸ್ತಿ ಅವ್ಯಕ್ ಅವಕ್ತವ್ಯ ನಾಸ್ತಿ ಅವಕ್ತವ್ಯ ಮತ್ತು ಆಸ್ತಿ ನಾಸ್ತಿ ಅವಕ್ತವ್ಯವು ಎಂದು ಪ್ರತಿಯೊಂದು ತತ್ವವು ಯಾವಾಗಲೂ ಪರಸ್ಪರ ಅಪೇಕ್ಷೆಯುಳ್ಳದ್ದು ಅನೇಕವೂ ಆದ ವಿಶೇಷ ಧರ್ಮಗಳುಳ್ಳದ್ದಾಗಿದೆ ಎಂದು ಅಭಿಪ್ರಾಯವು.